ನಮ್ಮಲ್ಲಿನ ಆಸ್ಪತ್ರೆಗಳು ಹೇಗೆ ಜನರನ್ನ ವಂಚಿಸ್ತಾ ಇವೆ? ಔಷಧಿಗಳ ಬೆಲೆ ಏರಿಕೆಯಾಗ್ತಾ ಇರೋದು ಭಾರತೀಯರ ಮೇಲೆ ಭಾರಿ ವೈದ್ಯಕೀಯ ಹೊರೆಗೆ ಹೇಗೆ ಕಾರಣವಾಗ್ತಾ ಇದೆ? ಒಂದೇ ಒಂದು ವೈದ್ಯಕೀಯ ತುರ್ತು ಪರಿಸ್ಥಿತಿಯಿಂದಾಗಿ ಸಾಮಾನ್ಯ ಭಾರತೀಯ ಮೇಲ್ಮಧ್ಯಮ ವರ್ಗದ ನಾಗರಿಕ ಹೇಗೆ ಬಡತನ ರೇಖೆಗಿಂತ ಕೆಳಗೆ ಕುಸಿಯಬಹುದು? ಭಾರತೀಯ ಆಸ್ಪತ್ರೆಗಳಲ್ಲಿ ನಡೀತಾ ಇರುವ ವಿವಿಧ ರೀತಿಯ ಆಘಾತಕಾರಿ ಹಗರಣಗಳು ಯಾವುವು? ಅನಗತ್ಯ ವೈದ್ಯಕೀಯ ಪರೀಕ್ಷೆಗಳು ಮತ್ತು ಅಧಿಕ ಬೆಲೆಯ ಔಷಧಿಗಳಿಂದ ಹಿಡಿದು ನಕಲಿ ಆಪರೇಷನ್ಗಳು ಮತ್ತು ICU ಶೋಷಣೆಯವರೆಗೆ ಭಾರತೀಯರನ್ನ ನಿಜವಾಗಿಯೂ ಕೊಲ್ತಾ ಇರೋದೇನು? ಆ ಪ್ರಕರಣಗಳಿಗೆ ಮಾತ್ರ ಸೀಮಿತವಾಗಿರದ ನಿಜ ಜೀವನದ ಕೇಸ್ ಸ್ಟಡಿಗಳು ನಮ್ಮ ವೈದ್ಯಕೀಯ ವ್ಯವಸ್ಥೆಯ ಬಗ್ಗೆ ಏನು ಹೇಳ್ತವೆ? ಉದಾತ್ತ ವೈದ್ಯಕೀಯ ವೃತ್ತಿ ಈಗ ವಸೂಲಿ ದಂಧೆಯಾಗಿ ಹೇಗೆ ಬದಲಾಗಿದೆ? ಲಾಭದ ಉದ್ದೇಶ ಹೇಗೆ ರೋಗಿಗಳ ಜೀವವನ್ನ ಅಪಾಯಕ್ಕೆ ಸಿಲುಕಿಸ್ತಾ ಇದೆ? ಈ ಕುರಿತ ಶ್ಯಾಮ್ ಮೀರಾ ಸಿಂಗ್ ಅವರ ಕಣ್ತೆರೆಸುವ ವಿಡಿಯೋ ಹಲವಾರು ಆಘಾತಕಾರಿ ಹಗರಣಗಳನ್ನ ಬಹಿರಂಗ ಮಾಡಿದೆ. ಅನಗತ್ಯ ವೈದ್ಯಕೀಯ ಪರೀಕ್ಷೆಗಳು, ಅಧಿಕ ಬೆಲೆಯ ಔಷಧಿ, ನಕಲಿ ಆಪರೇಷನ್ಗಳು, ICU ನೆಪದಲ್ಲಿ ಮಾಡಲಾಗುವ ವಸೂಲಿ, ಶೋಷಣೆ ಇವೆಲ್ಲದರ ಬಗ್ಗೆ ಅವರು ವಿವರವಾಗಿ ಹೇಳ್ತಾರೆ. ದುಡ್ಡಿನ ಹಿಂದೆ ಬಿದ್ದ ವೈದ್ಯಕೀಯ ಕ್ಷೇತ್ರ ಹೇಗೆ ಉದ್ಯಮವಾಗಿ ಬಿಟ್ಟಿದೆ ಮತ್ತು ಜನರ ಜೀವಗಳು ಹೇಗೆ ಅಪಾಯದಲ್ಲಿವೆ ಎಂಬುದನ್ನ ಇದು ಬಿಚ್ಚಿಡುತ್ತದೆ. ಆಸ್ಪತ್ರೆಗಳ ವಸೂಲಿ ಹೊಸ ವಿಷಯವೇನೂ ಅಲ್ಲ. ವರ್ಷಗಳಿಂದ ವ್ಯವಸ್ಥಿತ ರೂಪದಲ್ಲಿ ನಡೀತಾ ಇರುವ ವಸೂಲಿಯಾಗಿದೆ ವೈದ್ಯಕೀಯ ವಸೂಲಿ. ಮೇಲ್ಮಧ್ಯಮ ವರ್ಗದ ನಾಗರಿಕರನ್ನ ಬಡತನಕ್ಕೆ ತಳ್ಳುವ ಸಾಮರ್ಥ್ಯವಿರುವ ವ್ಯವಸ್ಥೆ ಇದಾಗಿದೆ. ನಮ್ಮ ದೇಶದ ವೈದ್ಯಕೀಯ ಸಿಸ್ಟಮ್ ಎದುರಿಸ್ತಾ ಇರುವ ನಿಜವಾದ ಸಮಸ್ಯೆಗಳು ಯಾವುದು ಮತ್ತು ಇದರಲ್ಲಿ ಖಾಸಗಿ ಡಾಕ್ಟರ್ಗಳ ಪಾತ್ರ ಎಷ್ಟು ಮತ್ತು ಸರ್ಕಾರವನ್ನ ಪ್ರಶ್ನಿಸಬೇಕಾದ ಯಾವ್ಯಾವ ವಿಷಯಗಳಿವೆ ಎಂಬ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. ನಮ್ಮ ನಿಮ್ಮ ಬದುಕಿಗೆ ನೇರವಾಗಿ ಸಂಬಂಧಿಸಿದ ನಿರ್ಣಾಯಕ ವಿಷಯಗಳನ್ನ ನಿರಂತರ ಚರ್ಚಿಸುವ Vartha Bharati ಚಾನೆಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ನೀವು ಯಾವೆಲ್ಲ ರೀತಿಯಲ್ಲಿ ಎಲ್ಲೆಲ್ಲಿ ಇದೇ ರೀತಿಯ ಶೋಷಣೆಗೆ ವಸೂಲಿಗೆ ಒಳಗಾಗಿದ್ದೀರಿ ಎಂಬ ಬಗ್ಗೆ ಕೆಳಗೆ ಕಮೆಂಟ್ ಮಾಡಿ. ಈ ಮುಖ್ಯ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. 2017ರ ಆಗಸ್ಟ್ 31, 7 ವರ್ಷದ ಆದ್ಯಾ ಸಿಂಗ್ ಎಂಬ ಮಗುವನ್ನ ಗುರ್ಗಾಂವ್ನ ಫೋರ್ಟಿಸ್ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದ್ಯಾಗೆ ಡೆಂಗ್ಯೂ ಲಕ್ಷಣಗಳಿದ್ವು. 14 ದಿನಗಳ ನಂತರ ಆಕೆ ಸಾವನ್ನಪ್ತಾಳೆ. ಆದ್ರೆ 14 ದಿನಗಳ ಚಿಕಿತ್ಸೆಗಾಗಿ ಫೋರ್ಟಿಸ್ ಆಸ್ಪತ್ರೆ ಹಾಕಿದ್ದ ಬಿಲ್ 16 ಲಕ್ಷ. ಇದು ಮೀಡಿಯಾದಲ್ಲಿ ಚರ್ಚೆಯಾಗ್ತಾ ಇದ್ದಂತೆ ತನಿಖಾ ಸಮಿತಿ ರಚನೆಯಾಗುತ್ತೆ. ಕಡೆಗೆ ಆಕೆಯ ಆರೋಗ್ಯದ ಬಗ್ಗೆ ಆಸ್ಪತ್ರೆಯವರು ಇಲ್ಲದನ್ನ ಹೇಳಿದ್ರು ಮತ್ತು ಅನಗತ್ಯ ಹೆಚ್ಚಿನ ಚಿಕಿತ್ಸೆಯ ನಾಟಕ ಮಾಡಿದ್ರು. ಹೆಚ್ಚಿನ ಬಿಲ್ ಹಾಕುವುದೇ ಉದ್ದೇಶವಾಗಿತ್ತು ಎಂಬುದು ಬಹಿರಂಗವಾಗಿತ್ತು. ಆದ್ಯ ದೇಹಕ್ಕೆ ಅಷ್ಟೇ ಸಮಯದಲ್ಲಿ 660 ಸಿರಿಂಜ್ಗಳನ್ನ ಚುಚ್ಚಲಾಗಿತ್ತು. ಆಸ್ಪತ್ರೆಯ ಬಿಲ್ನಲ್ಲಿ 1600 ಗ್ಲೌಸ್ ಬಗ್ಗೆ ನಮೂದಿಸಲಾಗಿತ್ತು. ಶುಗರ್ ಸ್ಟ್ರಿಪ್ಗೆ ನಿಜವಾಗಿ ಬೆಲೆ 13 ರೂಪಾಯಿ ಇದ್ರೆ ಬಿಲ್ನಲ್ಲಿ 200 ರೂಪಾಯಿ ಎಂದು ತೋರಿಸಲಾಗಿತ್ತು. ನ್ಯಾಷನಲ್ ಫಾರ್ಮಾಸ್ಯೂಟಿಕಲ್ ಪ್ರೈಸಿಂಗ್ ಅಥಾರಿಟಿ ನಡೆಸಿದ್ದ ತನಿಖೆಯಿಂದ ಫೋರ್ಟಿಸ್ ಆಸ್ಪತ್ರೆ ಈ ಬಿಲ್ನಲ್ಲಿ ಕೆಲ ಔಷಧಿಗಳ ಬೆಲೆಯನ್ನ 200% ರಿಂದ 1700% ವರೆಗೂ ಹೆಚ್ಚಿಸಿದ್ದು ಕಂಡುಬಂದಿತ್ತು. 15 ರೂಪಾಯಿಯ ಒಂದು ಡಿಸ್ಪೋಸೇಬಲ್ ಸಿರಿಂಜ್ ಬೆಲೆಯನ್ನ 200 ರೂಪಾಯಿ ಅಂತ ನಮೂದಿಸಲಾಗಿತ್ತು. ಬರೀ 6 ರೂಪಾಯಿನ 3-ವೇ ಸ್ಟಾಪ್ ಕಾಕ್ ಬೈವೇಲ್ಗೆ ಬಿಲ್ನಲ್ಲಿ 160 ರೂಪಾಯಿ ತೋರಿಸಲಾಗಿತ್ತು. 9 ರೂಪಾಯಿಯ ಗ್ಲೌಸ್ಗೆ 75 ರೂಪಾಯಿ ಚಾರ್ಜ್ ಮಾಡಲಾಗಿತ್ತು. ಸಾಧಾರಣ ಕೆಲಸದಲ್ಲಿದ್ದ ಆದ್ಯ ತಂದೆ ಆಕೆಯ ಚಿಕಿತ್ಸೆಗಾಗಿ 5 ಲಕ್ಷ ರೂಪಾಯಿ ಸಾಲ ಮಾಡಿದ್ರು. ಇದು ಒಬ್ಬ ಆದ್ಯ ತಂದೆಯ ಕಥೆಯಲ್ಲ, ಅಂತಹ ಲಕ್ಷಗಟ್ಟಲೆ ಜನರು ಆಸ್ಪತ್ರೆಗಳಿಂದ ವಂಚನೆಗೆ ಒಳಗಾಗ್ತಾ ಇರುವ ಕಥೆಯೂ ಹೌದು. ಇದು ಕೇವಲ ಯಾವುದೇ ಒಂದು ನಗರಕ್ಕೆ ಸೀಮಿತವಾದ ಕಥೆಯೂ ಅಲ್ಲ. ಪ್ರತಿದಿನ ಬೇರೆ ಬೇರೆ ನಗರಗಳಿಂದ ಅದೆಷ್ಟೋ ಈ ರೀತಿಯ ಪ್ರಕರಣಗಳು ಕೇಳಿ ಬರ್ತವೆ. ಬಾಲಿವುಡ್ನ ಅದೆಷ್ಟೋ ಸಿನಿಮಾಗಳಲ್ಲಿ ಈ ವಿಷಯವನ್ನ ಚರ್ಚಿಸಲಾಗಿದೆ. ಭಾರತದಲ್ಲಿ ಆರೋಗ್ಯ ವ್ಯವಸ್ಥೆ ಯಾವ ಸ್ಥಿತಿಗೆ ತಲುಪಿದೆ, ಖಾಸಗಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಂದ ಹೇಗೆ ವಸೂಲಿ ಮಾಡಲಾಗ್ತಾ ಇದೆ, ದೇಶದಲ್ಲಿ ಜನಸಾಮಾನ್ಯರ ಗಳಿಕೆಯ ಬಹುಪಾಲು ತೆರಿಗೆಯೇ ಹೋಗ್ತಾ ಇರುವ ಈ ಹೊತ್ತಿನಲ್ಲಿ ಆಸ್ಪತ್ರೆಗಳು ಹೀಗೆ ಹಣ ಲೂಟಿಗೆಯುವ ಕೇಂದ್ರಗಳಾಗಿ ಬಿಟ್ಟರೆ ಕಾಯುವವರು ಯಾರು? ದೇಶದ ಆಸ್ಪತ್ರೆಗಳಲ್ಲಿ ಏನಾಗ್ತಾ ಇದೆ ಎಂಬುದನ್ನು ತಿಳಿಯಲು ಆರೋಗ್ಯ ಕಾರ್ಯಕರ್ತ ಅರುಣ್ ಗದ್ರೆ 78 ವೈದ್ಯರ ಸಂದರ್ಶನ ಮಾಡ್ತಾರೆ. ವೃತ್ತಿ ಬದುಕಿನಲ್ಲಿ ಯಾವ್ಯಾವ ತರದ ವಂಚನೆಗಳನ್ನ ಕಂಡಿದ್ದೀರಿ ಎಂಬುದು ವೈದ್ಯರಿಗೆ ಗದ್ರೆ ನೀಡಿದ ಪ್ರಶ್ನೆಯಾಗಿತ್ತು. ಪ್ರಮುಖವಾಗಿ 3 ಬಗೆಯ ಹಗರಣಗಳು ಬಯಲಿಗೆ ಬಂದವು. ಒಂದು, ರೋಗಿಯನ್ನ ಇಂಥ ಆಸ್ಪತ್ರೆಗೆ ಅಂತ ರೆಫರ್ ಮಾಡುವಲ್ಲಿನ ಹಗರಣ. 2, ಅನಗತ್ಯ ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್. 3, ಅನಗತ್ಯ ಸರ್ಜರಿ. ಒಬ್ಬ ವೈದ್ಯರು ಇನ್ನೊಬ್ಬ ವೈದ್ಯರಿಗೆ ರೋಗಿಯನ್ನ ರೆಫರ್ ಮಾಡುವ ಮೂಲಕ ಕಮಿಷನ್ ಪಡೆಯುವುದು ನಡೆಯುತ್ತೆ. ಆಂಜಿಯೋಪ್ಲಾಸ್ಟಿ ಸರ್ಜರಿಗೆ ರೆಫರ್ ಮಾಡಿದರೆ 30,000ದಿಂದ 40,000 ರೂಪಾಯಿವರೆಗೆ ಕಮಿಷನ್ ಸಿಗುತ್ತೆ. ಎಷ್ಟು ದೊಡ್ಡ ಕಾರ್ಪೊರೇಟ್ ಆಸ್ಪತ್ರೆಯೋ ಅಷ್ಟು ಹೆಚ್ಚಿನ ಕಮಿಷನ್ ಸಿಗುತ್ತೆ. ರೋಗಿಯಿಂದ ಹೆಚ್ಚು ವಸೂಲು ಮಾಡುವ ಮೊದಲ ಹಂತವೇ ಹಲವಾರು ಟೆಸ್ಟ್ಗಳನ್ನ ಮಾಡಿಸುವಂತೆ ಹೇಳುವುದು. ಎಷ್ಟೋ ಸಲ ರೋಗಿಗಳಿಗೆ ಆ ಟೆಸ್ಟ್ಗಳನ್ನ ಮಾಡಿಸುವುದರ ಅಗತ್ಯವೇ ಇರುವುದಿಲ್ಲ. ಎಷ್ಟೋ ಸಲ ಸುಳ್ಳು ರಿಪೋರ್ಟ್ ತಯಾರಿಸುವುದು ನಡೆಯುತ್ತೆ. ಟೆಸ್ಟ್ಗಳ ಬಿಲ್ ಅಂತೂ ಭಯಂಕರವಾಗಿರುತ್ತೆ. ವೈದ್ಯರು ಮತ್ತು ಪ್ಯಾಥಾಲಜಿಸ್ಟ್ಗಳ ನಡುವೆ ಕಮಿಷನ್ ವ್ಯವಹಾರ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಎಷ್ಟೋ ಸಲ ರೋಗಿಗಳಿಗೆ ಯಾವುದೇ ಸರ್ಜರಿಯ ಅಗತ್ಯವೇ ಇಲ್ದಿದ್ರೂ ವೈದ್ಯರು ಸರ್ಜರಿ ಮಾಡಿಸಿಕೊಳ್ಳಲು ಒತ್ತಾಯಿಸ್ತಾರೆ ಮತ್ತು ಆ ಮೂಲಕ ತಾವು ಹಣ ಮಾಡಿಕೊಳ್ತಾರೆ. ಎಷ್ಟೋ ಸಲ ಸಹಜ ಹೆರಿಗೆಯಾಗಬಹುದಾದ ಮಹಿಳೆಯರನ್ನು ಸಿ ಸೆಕ್ಷನ್ ಹೆರಿಗೆ ಬಲವಂತ ಮಾಡಲಾಗುತ್ತೆ. ಗರ್ಭಪಾತವಾಗುವ ಸಾಧ್ಯತೆ ಹೆಚ್ಚಿದೆ ಎಂದೆಲ್ಲ ಭಯ ಹುಟ್ಟಿಸಿ ಸಿಜೇರಿಯನ್ಗೆ ಒಪ್ಪಿಸುವುದು ನಡೆಯುತ್ತೆ. ಅಂತ ಯಾವ ಅಗತ್ಯವೇ ಇಲ್ದಿದ್ರೂ ಹೆಚ್ಚಿನ ಬಿಲ್ ಹಾಕುವುದಕ್ಕಾಗಿಯೇ ಹಾಗೆಲ್ಲ ಮಾಡಲಾಗತ್ತೆ. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಪ್ರಕಾರ ಪೊಲೀಸ್ ವ್ಯವಸ್ಥೆಯ ಬಳಿಕ ಭಾರತದ ವೈದ್ಯಕೀಯ ಕ್ಷೇತ್ರ ಮತ್ತೊಂದು ಅತಿ ದೊಡ್ಡ ಭ್ರಷ್ಟ ವಲಯವಾಗಿದೆ. ಈ ಬಗ್ಗೆ ಬ್ರಿಟಿಷ್ ಮೆಡಿಕಲ್ ಜರ್ನಲ್ ಒಂದು ಪ್ರಬಂಧವನ್ನ ಪ್ರಕಟಿಸಿದೆ. ಅದರ ಪ್ರಕಾರ ಒಬ್ಬ ನೇತ್ರ ತಜ್ಞನಿಗೆ ತಿಂಗಳಿಗೆ 1000 ರೋಗಿಗಳ ತಪಾಸಣೆಯ ಟಾರ್ಗೆಟ್ ಅನ್ನು ನೀಡಲಾಗುತ್ತೆ. ಆ ಟಾರ್ಗೆಟ್ ಪೂರ್ತಿ ಮಾಡಲಿಕ್ಕೆ ಅನಗತ್ಯವಾಗಿ ಆತ ಆರೋಗ್ಯ ತೊಂದರೆಗಳ ಬಗ್ಗೆ ಹೇಳಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ರೋಗಿಗಳನ್ನ ರೆಫರ್ ಮಾಡುವ ಮೂಲಕ ಹಣ ಮಾಡ್ತಾನೆ. ಬಹಳ ಸಲ ಅಗತ್ಯವೇ ಇಲ್ದಿದ್ರು ಇಂಥ ಟಾರ್ಗೆಟ್ ಪೂರೈಸುವುದಕ್ಕಾಗಿಯೇ ರೋಗಿಗಳನ್ನ ಅಡ್ಮಿಟ್ ಮಾಡಿಸಿಕೊಳ್ಳಲಾಗುತ್ತೆ. ಟಾರ್ಗೆಟ್ ಪೂರ್ತಿ ಮಾಡದ ವೈದ್ಯರ ಕಾಂಟ್ರಾಕ್ಟ್ ಅನ್ನ ರದ್ದುಪಡಿಸುವ ಬೆದರಿಕೆಯನ್ನು ಒಡ್ಡಲಾಗುತ್ತೆ. ಕಾಂಟ್ರಾಕ್ಟ್ ನವೀಕರಿಸುವಾಗಲೂ ಆ ವೈದ್ಯನಿಂದ ಆಸ್ಪತ್ರೆಗೆ ಎಷ್ಟು ಆದಾಯ ಬಂದಿದೆ ಎಂಬುದನ್ನ ಪರಿಗಣಿಸಲಾಗುತ್ತೆ. ಇದಕ್ಕಾಗಿಯೇ ವೈದ್ಯರು ರೋಗಿಗಳಿಗೆ ಅಗತ್ಯವಿಲ್ಲದೆಯೂ ಸರ್ಜರಿಗೆ ಶಿಫಾರಸು ಮಾಡ್ತಾರೆ. ಟೈಮ್ಸ್ ಆಫ್ ಇಂಡಿಯಾ ವರದಿಯೊಂದರ ಪ್ರಕಾರ ವೈದ್ಯರಿಂದ ಸರ್ಜರಿ ಮಾಡಿಸಿಕೊಳ್ಳಲು ಸಲಹೆ ಪಡೆದ 12,500 ರೋಗಿಗಳು ಇನ್ನೊಬ್ಬ ವೈದ್ಯರ ಬಳಿ ತಪಾಸಣೆಗೆ ಒಳಗಾದಾಗ ಅವರಲ್ಲಿ 44% ರೋಗಿಗಳಿಗೆ ಸರ್ಜರಿ ಅಗತ್ಯವೇ ಇಲ್ಲದು ಕಂಡು ಬಂದಿದೆ. ಆದರೆ ಆಸ್ಪತ್ರೆಗಳಲ್ಲಿ ಮಾತ್ರ ಹಣ ಮಾಡುವುದಕ್ಕಾಗಿ ರೋಗಿಗಳಿಗೆ ಅನಗತ್ಯ ಸರ್ಜರಿ ಮಾಡುವುದು ನಡೀತಲೇ ಇರುತ್ತೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳು ಮಾರ್ಕೆಟಿಂಗ್ ಎಕ್ಸ್ಪರ್ಟ್ಗಳನ್ನೇ ನೇಮಿಸಿಕೊಂಡಿರುತ್ತವೆ. ಅವರೆದುರು ವೈದ್ಯರು ಯಕಶ್ಚಿತ್ ಸೇಲ್ಸ್ ಮೆನ್ಗಳ ತರ ಇರುವ ಸ್ಥಿತಿ ಇದೆ. ರೋಗಿಗಳಿಂದ ಹಣ ಕೀಳಲು ಇರುವ ಮತ್ತೊಂದು ಕಾನ್ಸೆಪ್ಟ್ ಅಂದ್ರೆ ಸ್ಟಾರ್ ಡಾಕ್ಟರ್. ಅವರಿಗೆ ದೊಡ್ಡ ಹೆಸರಿರುತ್ತೆ. ಒಂದೇ ಆಸ್ಪತ್ರೆಗೆ ಅವರು ಸೀಮಿತವಾಗಿರದೆ ಬೇರೆ ಬೇರೆ ಆಸ್ಪತ್ರೆಗಳ ಜೊತೆಗೆ ಸ್ವತಂತ್ರ ವೈದ್ಯರಾಗಿ ಅಂತವರು ಕೆಲಸ ಮಾಡ್ತಾರೆ. ಅವರ ಬಳಿ ಚಿಕಿತ್ಸೆಗೆ ಖಾಸಗಿ ಆಸ್ಪತ್ರೆಗಳು ರೋಗಿಗಳಿಗೆ ಶಿಫಾರಸು ಮಾಡುತ್ತೆ ಮತ್ತು ಸಿಕ್ಕಾಪಟ್ಟೆ ಚಾರ್ಜ್ ಮಾಡುತ್ತೆ. ಇದರಿಂದಾಗಿ ಅಗತ್ಯವಿಲ್ಲದೆಯೂ ರೋಗಿಗಳು ಭಾರೀ ಮೊತ್ತದ ಹಣವನ್ನ ಆಸ್ಪತ್ರೆಗಳಲ್ಲಿ ಖರ್ಚು ಮಾಡ್ತಾರೆ. ಇದು ಕೇವಲ ಯಾವುದೋ ಒಂದು ನಗರದ ಕಥೆಯಲ್ಲ, ದೇಶದ ಮೂಲೆ ಮೂಲೆಗಳಲ್ಲೂ ಇದೇ ರೀತಿಯ ಹಗರಣಗಳು ನಡೀತಾ ಇವೆ. ಕೋವಿಡ್ ಸಮಯದಲ್ಲಿ ಈ ರೀತಿಯ ಅದೆಷ್ಟೋ ಘಟನೆಗಳು ವರದಿಯಾಗಿದ್ವು. ಮೀರತ್ನಲ್ಲಿ ನಡೆದ ಘಟನೆಯೊಂದು ಭಯಂಕರ ಆಗಿತ್ತು. ಅದರಲ್ಲಿ ರೋಗಿಯ ಸಾವಿನ ನಂತರವೂ ಹಲವು ದಿನಗಳ ಕಾಲ ವೆಂಟಿಲೇಟರ್ನಲ್ಲಿ ಇಡಲಾಗಿತ್ತು. ಕಡೆಗೆ ಆತನ ಕುಟುಂಬದವರು ಬೇರೆ ಆಸ್ಪತ್ರೆಗೆ ಕರೆದೊಯ್ಯುವುದಾಗಿ ಹೇಳಿದ ಬಳಿಕವೇ ಆತ ಸತ್ತಿರುವ ಬಗ್ಗೆ ಆಸ್ಪತ್ರೆ ಹೇಳಿತ್ತು. ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಕೈಗೊಂಡ ತನಿಖೆಯಲ್ಲಿ ಗೊತ್ತಾದ ಪ್ರಕಾರ ಈ ದೊಡ್ಡ ದೊಡ್ಡ ಆಸ್ಪತ್ರೆಗಳು ತಮಗಿರುವ ಹೆಸರಿನ ಮೇಲೆ ವಾರ್ಡ್, ಔಷಧ, ಮೆಡಿಕಲ್ ಟೆಸ್ಟ್, ಮೆಡಿಕಲ್ ಉಪಕರಣಗಳು ಎಲ್ಲದರ ಮೇಲೂ ಸಿಕ್ಕಾಪಟ್ಟೆ ಬಿಲ್ ಮಾಡುತ್ತೆ. ಅಂತ ಆಸ್ಪತ್ರೆಗಳಲ್ಲಿನ ಕೋಣೆಯ ಚಾರ್ಜ್ 3 ಸ್ಟಾರ್ ಹೋಟೆಲ್ ರೂಮ್ ಬಾಡಿಗೆಗಿಂತಲೂ ಹೆಚ್ಚು ಎನ್ನಲಾಗುತ್ತೆ. ಅಪೋಲೋ, ಮ್ಯಾಕ್ಸ್, ಫೋರ್ಟಿಸ್, ಸರ್ ಗಂಗಾರಾಮ್ ಮೊದಲಾದ ಆಸ್ಪತ್ರೆಗಳು ಇದೇ ಸಾಲಿನಲ್ಲಿ ಬರುತ್ತೆ. ಇವೆಲ್ಲ ರಾಷ್ಟ್ರೀಯ ಮಟ್ಟದ ಕೆಲವು ಪ್ರಮುಖ ಹಾಸ್ಪಿಟಲ್ಗಳಾದ್ರೆ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಪ್ರಮುಖ ನಗರಗಳ ಕೆಲವು ಆಸ್ಪತ್ರೆಗಳದ್ದು ಇದೇ ಕತೆ. ಕೆಲವು ಅಗತ್ಯ ವಸ್ತುಗಳ ಪಟ್ಟಿ ಮಾಡಿ ಅವುಗಳಿಗೆ ಒಂದು ನಿರ್ದಿಷ್ಟ ಬೆಲೆಯನ್ನ ನಿಗದಿಪಡಿಸಲಾಗಿರುತ್ತೆ. ಆದ್ರೆ ಇಂಥ ಆಸ್ಪತ್ರೆಗಳು ನಿಯಮವನ್ನೇ ಉಲ್ಲಂಘನೆ ಮಾಡುತ್ತೆ. ಆ ಆಸ್ಪತ್ರೆಗಳು ಸಲಹೆ ಮಾಡುವ ಔಷಧಿಗಳು ಆ ಪಟ್ಟಿಯಲ್ಲಿ ಇಲ್ಲದವುಗಳೇ ಆಗಿರುವ ಸಾಧ್ಯತೆ ಹೆಚ್ಚು. 2018ರಲ್ಲಿ 4 ದೊಡ್ಡ ಆಸ್ಪತ್ರೆಗಳ ಬಿಲ್ ವಿಶ್ಲೇಷಣೆ ಮೂಲಕ ಗೊತ್ತಾದದ್ದೇನೆಂದ್ರೆ ಅವು ಬಹಳ ಲಾಭ ಮಾಡಿಕೊಳ್ತಾ ಇವೆ ಎಂಬುದು. ಬಿಲ್ಲಿನ 46% ಕೇವಲ ಔಷಧಿಗಳು ಮತ್ತು ಟೆಸ್ಟ್ಗಳಿಗೆ ಆಗಿರುತ್ತೆ. ಆ ಆಸ್ಪತ್ರೆಗಳು ಔಷಧ ಮತ್ತು ವೈದ್ಯಕೀಯ ಉಪಕರಣಗಳ ಮೇಲೆ 350% 1700% ವರೆಗೆ ಬಿಲ್ ಮಾಡ್ತಾ ಇವೆ. ಈ ವ್ಯವಹಾರದಲ್ಲಿ ಔಷಧ ತಯಾರಿಕಾ ಕಂಪನಿಗಳಿಗಿಂತ ಹೆಚ್ಚಿನ ಲಾಭ ಆಸ್ಪತ್ರೆಗಳಿಗೆ ಆಗತ್ತೆ. ಅದರ ಆ ಔಷಧಗಳನ್ನೇ ರೋಗಿಗಳು ತೆಗೆದುಕೊಳ್ಳಬೇಕಾದ ಅಗತ್ಯವೇ ಇರುವುದಿಲ್ಲ. ಅದಕ್ಕಿಂತ ಕಡಿಮೆ ಬೆಲೆಯ ಉತ್ತಮ ಔಷಧಿಗಳೇ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಆದ್ರೆ ಆಸ್ಪತ್ರೆಗಳು ಮತ್ತು ಔಷಧ ತಯಾರಿಕಾ ಕಂಪನಿಗಳ ನಡುವಿನ ವ್ಯವಹಾರದಿಂದ ರೋಗಿಗಳ ಜೇಬು ಮಾತ್ರ ಖಾಲಿಯಾಗುತ್ತೆ. ಅಮೃತಸರದಲ್ಲಿ ಕ್ಯಾನ್ಸರ್ನ ಒಂದು ಔಷಧ ಟೆಮಿಕ್ಯೂರ್ 250 mg ಅನ್ನ ಕಂಪನಿಯಿಂದ 1950ಕ್ಕೆ ಖರೀದಿ ಮಾಡುತ್ತೆ. ಆದರೆ ರೋಗಿಗೆ ಅದನ್ನ ಕೊಡುವಾಗ ಮಾತ್ರ ಅದರ ಬೆಲೆ 18,647 ರೂಪಾಯಿ ಆಗಿರುತ್ತೆ. 3,190 ರೂಪಾಯಿ ಬೆಲೆಯಲ್ಲಿ ಖರೀದಿಸಿದ ಮತ್ತೊಂದು ಔಷಧವನ್ನ ಆಸ್ಪತ್ರೆ 16,500 ರೂಪಾಯಿಗೆ ಕೊಡುತ್ತೆ. 14,970 ರೂಪಾಯಿಯ ಬೆಲೆಯ ಔಷಧಿಯನ್ನ ರೋಗಿಗೆ 36,916 ರೂಪಾಯಿಗೆ ಕೊಡುತ್ತೆ. ಚರ್ಮದ ಸೋಂಕಿಗೆ ಬಳಸಲಾಗುವ ಸೈಕ್ಲೋವಿರ್ ಬೆಲೆ 812 ರೂಪಾಯಿ ಆದ್ರೆ ಹರ್ಪೆಕ್ಸ್ ಬೆಲೆ 1,666. ಎರಡರ ಮಧ್ಯೆ ಇರುವ ವ್ಯತ್ಯಾಸ ಸೈಕ್ಲೋವಿರ್ ಉಪ್ಪು ಬಳಕೆ, ಬೇರೇನೂ ಭಿನ್ನತೆ ಈ ಎರಡು ಔಷಧಗಳಲ್ಲಿ ಇಲ್ಲ. ಆದ್ರೆ ಬೆಲೆ ಮಾತ್ರ ಡಬಲ್.
ಔಷಧ ತಯಾರಿಕಾ ಕಂಪನಿಗಳು ವೈದ್ಯರಿಗೆ ಗಿಫ್ಟ್ ನೀಡುವುದು ಕೂಡ ನಡೆಯುತ್ತೆ. ಅಂತ ವೈದ್ಯರು ಆ ಕಂಪನಿಯ ಔಷಧವನ್ನ ತಮ್ಮ ರೋಗಿಗಳಿಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ. ಗಿಫ್ಟ್ಗಳು ಕಾರು, ಹೋಮ್ ಥಿಯೇಟರ್ ವರೆಗೂ ಹೋಗುತ್ತೆ. ಔಷಧ ತಯಾರಿಕಾ ಕಂಪನಿಗಳು ವೈದ್ಯರ ವಿದೇಶ ಪ್ರವಾಸಕ್ಕೆ ವ್ಯವಸ್ಥೆ ಮಾಡುವುದು ಕೂಡ ಸಾಮಾನ್ಯವೇ ಆಗ್ತಾ ಇದೆ. ಎಲೆಕ್ಟೋರಲ್ ಬಾಂಡ್ ವಿಶ್ಲೇಷಣೆ ನಡೆದಾಗ ಗೊತ್ತಾಗಿರುವ ಪ್ರಕಾರ 35 ಫಾರ್ಮಾಸ್ಯೂಟಿಕಲ್ ಕಂಪನಿಗಳು 945 ಕೋಟಿ ರೂಪಾಯಿ ದೇಣಿಗೆ ನೀಡಿವೆ. ದೇಶದಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಲಿಸಿದರೆ ಖಾಸಗಿ ಆಸ್ಪತ್ರೆಗಳಲ್ಲಿನ ಚಿಕಿತ್ಸೆ ವೆಚ್ಚ 6 ಪಟ್ಟು ಹೆಚ್ಚು ಎಂಬುದನ್ನು ಅಧ್ಯಯನವೊಂದು ಹೇಳಿದೆ. ಹೃದಯ ಕಾಯಿಲೆಯಾಗಿದ್ದರೆ ವೆಚ್ಚ 8 ಪಟ್ಟು ಹೆಚ್ಚಾಗಬಹುದು. ಅಧ್ಯಯನವೊಂದರ ಪ್ರಕಾರ ICU ಒಂದು ದಿನದ ವೆಚ್ಚ 30,000 ರೂಪಾಯಿ, ಸರ್ಕಾರಿ ಆಸ್ಪತ್ರೆಯಲ್ಲಾದರೆ 1,500 ರೂಪಾಯಿ. ದೇಶದ 70% ಮಂದಿ ಆಸ್ಪತ್ರೆಗೂ ಹೋಗಲಾರದಷ್ಟು ಬಡವರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಒಬ್ಬರಿಗೆ ಕಾಯಿಲೆಯಾದರೆ ಆ ಕುಟುಂಬ ಬಡತನದ ರೇಖೆಗಿಂತ ಕೆಳಗೆ ಕುಸಿಯುವ ಸ್ಥಿತಿ ಇದೆ. ಭಾರತದ ಆರೋಗ್ಯ ಕ್ಷೇತ್ರದ ಸಮಸ್ಯೆ ಮತ್ತು ಪರಿಹಾರ ಎರಡು ಬ್ರಿಟಿಷರ ಆಡಳಿತ ಕಾಲದೊಂದಿಗೆ ಜೋಡಿತವಾಗಿದೆ. 1943ರ ಅಕ್ಟೋಬರ್ನಲ್ಲಿ ಆರೋಗ್ಯ ಸಮೀಕ್ಷೆ ಮತ್ತು ಅಭಿವೃದ್ಧಿ ಸಮಿತಿಯನ್ನ ಸರ್ ಜೋಸೆಫ್ ವಿಲಿಯಂ ಬೋರ್ ಎಂಬುವರ ಅಧ್ಯಕ್ಷತೆಯಲ್ಲಿ ರಚನೆ ಮಾಡಲಾಗುತ್ತೆ. 2 ವರ್ಷಗಳ ನಂತರ ಅದರ ಶಿಫಾರಸಿನಂತೆ ನ್ಯಾಷನಲ್ ಹೆಲ್ತ್ ಸ್ಕೀಮ್ ರಚನೆಯಾಗುತ್ತೆ. 10,000ರಿಂದ 20,000 ಮಂದಿಗೆ ಒಂದರಂತೆ 75 ಹಾಸಿಗೆಗಳ ಆಸ್ಪತ್ರೆ ಮತ್ತು 6 ವೈದ್ಯಾಧಿಕಾರಿಗಳ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಥಾಪನೆಗೆ ಅದು ಸಲಹೆ ಮಾಡುತ್ತೆ. 30 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಒಂದರಂತೆ ಸಮುದಾಯ ಆರೋಗ್ಯ ಕೇಂದ್ರ ಆ ಯೋಜನೆಯಲ್ಲಿತ್ತು. 650 ಬೆಡ್ಗಳು ಮತ್ತು 140 ವೈದ್ಯರಿರುವ ಆಸ್ಪತ್ರೆಗೆ ಅದು ಶಿಫಾರಸು ಮಾಡಿತ್ತು. ಪ್ರತಿ ಜಿಲ್ಲೆಗೆ ಜಿಲ್ಲಾಸ್ಪತ್ರೆ, 2500 ಬೆಡ್ಗಳು ಹಾಗೂ 269 ವೈದ್ಯರು. ಎಲ್ಲ ಆರೋಗ್ಯ ಸೇವೆಯು ಜನರಿಗೆ ಉಚಿತವಾಗಿ ಸಿಗಬೇಕೆಂಬುದು ಅದರ ಶಿಫಾರಸಾಗಿತ್ತು. ಸ್ವಾತಂತ್ರ್ಯ ನಂತರ ಬೋರ್ ಕಮಿಟಿ ವರದಿಯ ಮೇಲೆ ಕೆಲಸ ನಡೆದು 1952ರಲ್ಲಿ ದೇಶದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸ್ಥಾಪನೆ ಶುರುವಾಯಿತು. ಆದರೆ ಬೋರ್ ಸಮಿತಿ ಶಿಫಾರಸು ಮಾಡಿದ 6 ವೈದ್ಯರ ಜಾಗದಲ್ಲಿ ಒಂದು ಕೇಂದ್ರದಲ್ಲಿ ಒಬ್ಬ ವೈದ್ಯ ಮಾತ್ರ ಇರ್ತಾರೆ. ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಡಿ 30,000 ಜನರು ಬರ್ತಾರೆ. ಎಷ್ಟೋ ಸಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಒಬ್ಬ ವೈದ್ಯನೂ ಇರುವುದಿಲ್ಲ. 2011ರ ವರದಿಯೊಂದರ ಪ್ರಕಾರ 43% ವೈದ್ಯರು ರಜೆಯ ಮೇಲೆ ಇರ್ತಾರೆ. ಬಿಹಾರದಂತಹ ರಾಜ್ಯದಲ್ಲಿ ಈ ಪ್ರಮಾಣ 67%ರವರೆಗೂ ಮುಟ್ಟಬಹುದು. ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಅವಸ್ಥೆ. ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ 21,964 ವೈದ್ಯರು ಇರಬೇಕಿತ್ತು. ಆದರೆ ಈಗ ಇರುವುದು 4,413 ಪರಿಣಿತ ವೈದ್ಯರು ಮಾತ್ರ. ಅಂದ್ರೆ 80% ವೈದ್ಯರ ಕೊರತೆ ಇದೆ. ಜಿಲ್ಲಾ ಆಸ್ಪತ್ರೆಗಳಲ್ಲಿ 707ರಲ್ಲಿ 101 ಆಸ್ಪತ್ರೆಗಳು ಮಾತ್ರವೇ ಎಲ್ಲ ಮಾನದಂಡಗಳನ್ನು ಪೂರೈಕೆ ಮಾಡಿದೆ. 21 ಆಸ್ಪತ್ರೆಗಳಲ್ಲಿ ಮಾತ್ರವೇ ಮೆಡಿಕಲ್ ಟೆಸ್ಟ್ನ ವ್ಯವಸ್ಥೆ ಇದೆ. ಇದರ ಹಿಂದಿನ ಕಾರಣಗಳೇನು? ದೇಶದಲ್ಲಿ 70,412 ಮೆಡಿಕಲ್ ಸೀಟ್ಗಳಿವೆ. ಅವುಗಳಲ್ಲಿ 33,472 ಸೀಟುಗಳು ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲಿವೆ ಮತ್ತು 36,940 ಖಾಸಗಿ ಮೆಡಿಕಲ್ ಕಾಲೇಜುಗಳಲ್ಲಿವೆ. ಆದರೆ ಕಡೆಗೆ ಸರ್ಕಾರದ ಜೊತೆ ಕೆಲಸ ಮಾಡುವವರು 10% ವೈದ್ಯರು ಮಾತ್ರ. ಸರ್ಕಾರದ ಹಣದಲ್ಲಿಯೇ ಓದಿ ವೈದ್ಯರಾದವರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವುದಿಲ್ಲ. ಏಮ್ಸ್ ಒಬ್ಬ MBBS ವೈದ್ಯರನ್ನ ರೆಡಿ ಮಾಡಲು ಆತನ ಮೇಲೆ 1.7 ಕೋಟಿ ರೂಪಾಯಿ ವ್ಯಯ ಮಾಡುತ್ತೆ. ಆದರೆ ಏಮ್ಸ್ನಿಂದ ಪಾಸಾದವರಲ್ಲಿ 53% ವಿದ್ಯಾರ್ಥಿಗಳು ಓದಿಗಾಗಿ ವಿದೇಶಕ್ಕೆ ಹೋಗಿದ್ದಾರೆ.
ಇತರ ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲೂ ಪ್ರತಿ ವರ್ಷ ಸರ್ಕಾರ ಒಬ್ಬ ವಿದ್ಯಾರ್ಥಿಯ ಮೇಲೆ ಸುಮಾರು 35 ಲಕ್ಷ ರೂಪಾಯಿ ಖರ್ಚು ಮಾಡುತ್ತೆ. ಪೂರ್ತಿ ಕೋರ್ಸ್ ಮುಗಿಯುವಾಗ 1 ಕೋಟಿಗೂ ಹೆಚ್ಚು ಖರ್ಚಾಗುತ್ತೆ. ಆದ್ರೆ ಅವರಲ್ಲಿ ಬಹಳಷ್ಟು ಜನ ಕ್ಲಿನಿಕ್ ತೆರೀತಾರೆ ಅಥವಾ ವಿದೇಶಕ್ಕೆ ಹೋಗ್ತಾರೆ. ಅಮೆರಿಕದಲ್ಲಿ ವೈದ್ಯರಾಗಿರುವವರಲ್ಲಿ 20%ನಷ್ಟು ವೈದ್ಯರು ಭಾರತದವರು. ಆದ್ರೆ ಈಗ ಕೆಲವು ವರ್ಷವಾದರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಬೇಕು ಅಂತ ಷರತ್ತು ವಿಧಿಸಲಾಗ್ತಾ ಇದೆ. ಆದ್ರೂ ಸರ್ಕಾರಿ ಆಸ್ಪತ್ರೆಗೆ ಕೆಲಸಕ್ಕೆ ಸೇರುವ ವೈದ್ಯರು ದೊಡ್ಡ ಪ್ರಮಾಣದಲ್ಲಿ ಕರ್ತವ್ಯಕ್ಕೆ ಗೈರಾಗ್ತಾರೆ. MBBS ಮಾಡಿರುವ ವೈದ್ಯರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂಬಳ 50,000ರಿಂದ 80,000 ರೂಪಾಯಿ ಮಾತ್ರ. ಇದು ಬಹಳ ಕಡಿಮೆ ಸಂಬಳ. ಕಲಿಯಲು 1 ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚಾಗುವವರಿಗೆ 50,000ರಿಂದ 80,000 ರೂಪಾಯಿ ಮಾತ್ರ ಸಂಬಳ ನೀಡಿದ್ರೆ ಎಲ್ಲಿಗೆ ಸಾಕಾಗತ್ತೆ? ಹೀಗಿದ್ದು ಖಾಸಗಿ ಆಸ್ಪತ್ರೆಗಳಿಗೆ ವೈದ್ಯರೆಲ್ಲ ಹೋಗ್ತಾರೆ. ಎಷ್ಟೋ ಸರ್ಕಾರಿ ವೈದ್ಯರು ತಮ್ಮದೇ ಸ್ವಂತ ಆಸ್ಪತ್ರೆಯನ್ನ ಬೇನಾಮಿ ಹೆಸರಿನಲ್ಲಿ ಹೊಂದಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ 8%ರಲ್ಲಿ ವಿದ್ಯುತ್ತೇ ಇಲ್ಲ, 10.7%ರಲ್ಲಿ ನೀರು ಪೂರೈಕೆ ಇಲ್ಲ, 5.8%ರಷ್ಟು ಆಸ್ಪತ್ರೆಗಳನ್ನ ತಲುಪಲು ಸರಿಯಾದ ರಸ್ತೆಗಳಿಲ್ಲ, 45.5%ರಲ್ಲಿ ವೈದ್ಯರಿಗೆ ವಸತಿಯ ವ್ಯವಸ್ಥೆಯೇ ಇಲ್ಲ. ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ 10%ರಲ್ಲಿ ಸಹಜ ಹೆರಿಗೆಯಂತಹ ಸೇವೆಗಳನ್ನು ನಿರ್ವಹಿಸುವುದಿಲ್ಲ, 74.8%ರಲ್ಲಿ ಗೈನಕಾಲಜಿಸ್ಟ್ಗಳೇ ಇಲ್ಲ, 34.8%ರಲ್ಲಿ ಆಪರೇಷನ್ ಥಿಯೇಟರ್ಗಳೇ ಇಲ್ಲ. ಸರ್ಕಾರ ಆರೋಗ್ಯದ ಮೇಲೆ ಖರ್ಚು ಮಾಡ್ತಾ ಇರೋದು GDPಯ 3.3%ನಷ್ಟು ಮಾತ್ರ. ಕೆಲಸದ ಹೊರೆ, ತೀರಾ ಕಡಿಮೆ ಸಂಬಳ, ನಿರಂತರ ತರಬೇತಿ, ಮೂಲಸೌಕರ್ಯ ಸಮಸ್ಯೆಗಳು ಮತ್ತು ಸುರಕ್ಷತೆಯ ಕಾಳಜಿ, ಇವೆಲ್ಲ ವೈದ್ಯರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎದುರಿಸ್ತಾ ಇರುವ ಸಮಸ್ಯೆಗಳು. ಇನ್ನು ಖಾಸಗಿ ಆಸ್ಪತ್ರೆಗಳಿಗೆ ಸರ್ಕಾರದಿಂದ ಯಾವುದೇ ರೀತಿಯ ನೆರವು ಸಿಗುವುದು ಬಹಳ ಕಡಿಮೆ. ಎಲ್ಲ ವೆಚ್ಚವನ್ನು ಆಸ್ಪತ್ರೆಗಳೇ ಭರಿಸಬೇಕಾದ ಪರಿಸ್ಥಿತಿ. ಸರ್ಕಾರ ತನ್ನದೇ ಆದ ಯೋಜನೆಗಳನ್ನ ತಂದು ಖಾಸಗಿ ಆಸ್ಪತ್ರೆಗಳಲ್ಲೇ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡುವಂತೆ ಮಾಡಬೇಕು. ಈ ರೀತಿಯ ಯೋಜನೆಗಳು ಜಾಹೀರಾತಿನಿಂದ ಹೊರಬಂದು ನಿಜ ಜೀವನದಲ್ಲಿ ಜಾರಿಯಾದರೆ ಎಲ್ಲಾದರೂ ನಮ್ಮ ದೇಶದ ವೈದ್ಯಕೀಯ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆ ಉಂಟಾಗಬಹುದು ಏನೋ. ಅಮೆರಿಕದಲ್ಲಿ ಈ ಪ್ರಮಾಣ 16.5%, ಚೀನಾದಲ್ಲಿ 11.9, ಜರ್ಮನಿಯಲ್ಲಿ 11.8 ಮತ್ತು ಜಪಾನ್ನಲ್ಲಿ 11.4 ಇದೆ. 2024ರಲ್ಲಂತೂ ಕೇಂದ್ರ ಸರ್ಕಾರ ಆರೋಗ್ಯದ ಮೇಲೆ ಖರ್ಚು ಮಾಡಿರುವುದು GDPಯ 0.27%ರಷ್ಟು ಮಾತ್ರ. ಎಲ್ಲ ರಾಜ್ಯ ಸರ್ಕಾರಗಳು GDPಯ 0.96% ಆರೋಗ್ಯದ ಮೇಲೆ ಖರ್ಚು ಮಾಡಿವೆ. ಹೀಗಿರುವಾಗ ಹೇಗೆ ಆರೋಗ್ಯ ಕ್ಷೇತ್ರ ಸುಧಾರಣೆ ಕಂಡಿತು?